ಪಾವನ ಸಾನ್ನಿಧ್ಯವನ್ನು ನೀಡಿ, ಪಾವನ ಸಾನ್ನಿಧ್ಯವನ್ನು ನೀಡಿ ಬಹುಶಃ ಯಲ್ಲಾಲಿಂಗರ ಪುರಾಣ ಈಗಾಗಲೇ 27 ವರ್ಷಗಳ ಕಾಲ, 27 ವರ್ಷಗಳ ಕಾಲ ಶ್ರೀಮಠದೊಳಗ ಕಾರ್ಯಕ್ರಮ. ಈ ಸಾರಿ ಇಡೀ ಕಲಬುರಗಿ ನಗರದೊಳಗ ಯಾವ ಪುಣ್ಯದ ಗಾಳಿ ಬೀಸದೆ ಅಂತಂದ್ರೆ ಮಹಾದಾಸೋಹದ ಪರಮ ಪೂಜ್ಯ ಎಲ್ಲ ಇರ್ಬೇಕ್ರಿ. ನಿಮಗೇನು ಪಾಕಿಟ್ ಹಾಲು ಕುಡಿಯೋರಿಗೆ ಇವತ್ತಿನ ಹಾಲ ನಾಳಿನ ಮೊಸರಾಗಬೇಕು ಅಂದ್ರೆ ನಿನ್ನಿದು ಹೆಪ್ಪಿರ್ಬೇಕು, ಹೌದಿಲ್ರಿ? ನಿನ್ನೆ ಹೆಪ್ಪಿರ್ಬೇಕಂತ ನಮ್ಮ ನಾಡಿನೊಳಗ ದಾಸೋಹದ ಹೆಪ್ಪ ಕಾಯ್ಕೊಂಡು ಬಂದವರು ಮೊದಲಿಗೆ ಶರಣಬಸಪ್ಪನವರು, ಮೊದಲಿಗೆ ಶರಣಬಸಪ್ಪನವರು, ಶರಣಬಸಪ್ಪನವರ ನಂತರ ನೀವು ಬೇಕಾದ ಕಡೆ ಹೋಗಿ ವರ್ಷದ 365 ದಿನ, 365 ದಿನದೊಳಗ ಎಂತಲ್ಲೇ ಯಲ್ಲಾಲಿಂಗರ ಜಾತ್ರೆ ಇಲ್ಲ ಅಂತಿಲ್ಲ, ಇಲ್ಲ ಅಂತಿಲ್ಲ. 365 ದಿನದೊಳಗ 4 ರಾಜ್ಯದೊಳಗ ಜಾತ್ರೆ ಆಗುವ ಯೋಗಿ ಯಾರಾದ್ರೂ ಇದ್ರೆ ಅವರೇ ಯಲ್ಲಾಲಿಂಗ ಪ್ರಭುಗಳು ಅನ್ನುವಂತಹದ್ದನ್ನ ಬಹುಶಃ ಆ ಹೆಪ್ಪೇದನ್ನ ಅವರಿಂದ ಮುಂದುವರೆದು ಈ ನಾಡಿಗೆ ಬಹುಶಃ ನಮ್ಮ ಕಂದಿರಬಹುದು. ಈ ಸುತ್ತಮುತ್ತ ಒಂದು 100 ಹಳ್ಳಿ ಒಳಗ ತೊಟ್ಟಿಲ್ದಾಗಿನ ಕೂಸು ಹೇಳುತ್ತದ ದಾಸೋಹಕ್ಕೆ ಯಾರು ಅಂತಂದ್ರೆ ಶರಣಬಸಪ್ಪ, ಯಲ್ಲಾಲಿಂಗರು, ಯಲ್ಲಾಲಿಂಗರ ನಂತರ ನಮ್ಮೆಲ್ಲರ ಆರಾಧ್ಯ ದೇವರಾದ ಪರಮ ಪೂಜ್ಯ ಸದ್ಗುರು ಚನ್ನವೀರ ಶಿವಯೋಗಿಗಳು ಅನ್ನುವಂತ ಅದೇ ಪರಂಪರೆಯಲ್ಲಿ ದಿವ್ಯ ಭವ್ಯ ಪರಂಪರೆಯನ್ನ ಉಳಿಸಿಕೊಂಡು ಬಹುಶಃ ಈ ಭಾಗದ ನಮ್ಮೆಲ್ಲ ಕಲಾವಿದರಿಗೆ ಎರಡನೇ ಆಶ್ರಮ ರೀ. ನಮ್ಮೆಲ್ಲ ಕಲಾವಿದರಿಗೆ ವೀರೇಶ್ವರ ಪುಣ್ಯಾಶ್ರಮದ. ನಾವು ಈ ಕಡೆ ಬಂದಾಗ ಪುಟ್ಟಯ್ಯಪ್ಪವ್ರನ್ನ ಕಳ್ಕೊಂಡಿವಿ ಅಂತ ನಾವು ಯಾವತ್ತೂ ಅನ್ನಲ್ಲ. ಪುಟ್ಟಯ್ಯಪ್ಪವ್ರನ್ನ ನಮ್ಮ ಭಾಗದ ಎಲ್ಲ ಕಲಾವಿದರು ಯಾರಲ್ಲಿ ಕಂಡೀರಿ ಅಂತಂದ್ರೆ ಜಿಡಗಾ ಮುಗಳಖೋಡದ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಯೋಗಿಗಳಲ್ಲಿ. ಮತ್ರಿ ಯಲ್ಲಾಲಿಂಗರ ಪುರಾಣ ಯಾರ ಬರ್ದಾರಂದ್ರಿ? ನಮ್ಮ ಗುರುಗಳೇ ಬರ್ದಾರ, ಪುಟ್ಟಯ್ಯಪ್ಪವರೇ ಬರ್ದಾರ. ಮತ್ತ ಹೇಳಿದವರು 5 ತೊಲಿ ಬಂಗಾರದ ಕಡೆ ಹಾಕಿ, 5 ತೊಲಿ ಬಂಗಾರದ ಕಡೆ ಹಾಕಿ ಆ ಸಿದ್ಧಶ್ರೀ ಪ್ರಶಸ್ತಿಯನ್ನ ಕಲಬುರಗಿ ನಾಡಿನೊಳಗ ನೀಡಿ ಪುರಾಣ ಬರೆಯಕ್ಕ ಹಚ್ಚಿದವರು ಪರಮ ಪೂಜ್ಯರು, ಪರಮ ಪೂಜ್ಯ ಶ್ರೀಪಾದಂಗ ಡಾಕ್ಟರ್ ಮುರುಘರಾಜೇಂದ್ರ ಯೋಗಿಗಳಿಗೆ ಜೋರಾಗಿ ಚಪ್ಪಾಳಿ ತಟ್ಟೋಣ ಮಹಾದೈವ.
ಇಲ್ಲ ಅಂತಂದ್ರೆ ಗುರುಪಾದಲಿಂಗ ಯೋಗಿಗಳೇ ನಮ್ಮ ಬದುಕಿನ ದೇವಿ ಎನ್ನುವ ಭಾವದೊಳಗ ತಾವೆಲ್ಲರೂ ಅಂತಃಕರಣದೊಳಗ ಕಂಡು ಹರಕೆಯಿಂದ ತಾವು ಉಡಿ ತುಂಬಿಸಿಕೊಂಡಿದ್ದೀರಿ. ಪರಮ ಪೂಜ್ಯರ ಶ್ರೀಪಾದಕ್ಕೆ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ ಈಗ ನಮ್ಮ ಯಶವಂತ ಬಡಗೇರವರು ಒಂದು ಗುರುಗೀತೆಯನ್ನು ಹಾಡಿದ ಮೇಲೆ ಮುಂದಿನ ಕಾರ್ಯಕ್ರಮಕ್ಕೆ ಅವಕಾಶ. ಬಹುಶಃ ನಮ್ಮ ಯಶವಂತ ಅಂದ್ರೆ ಹೇಳ್ತೀವಿ ಗೌಡ್ರ, ಗೌಡ್ರ ಯಶವಂತನ ಹೆಂಡತಿ ಮೊದಲು ಗೋವಾಕ್ಕಿದ್ರು ನೌಕರಿ. ಸ್ವಲ್ಪ ಅಧಿಕಾರಿಗಳ ಕೇಳಿ ಮಾತು, ಕಲಾವಿದರಂದ್ರ ಯಾವಾಗಲೂ ಮಠದ ಆಸ್ತಿ. ನೀವು 100 ಎಕರೆ ಇರ್ಬೋದು, ನಿಮ್ಮ ಮಠದ ಆಸ್ತಿ ಯಾವಾಗಲೂ ಆಸ್ತಿ ಇಲ್ಲ. ಮಠಕ್ಕೆ ಆಸ್ತಿ ಅಂದ್ರೆ ಕಲಾವಿದರು, ಮಠದ ಆಸ್ತಿ ಅಂದ್ರೆ ಕಲಾವಿದರೇ. ಅದು ಸ್ಥಿರ, ಅದು ಚರ, ಇದು ಸ್ಥಿರ ಕಲಾವಿದರು. ಅಪ್ಪೋರಿಗೆ ನಾವು ಆನ್ಯಕ್ಕೆ ಬಂದಾಗ ಒಂದು ಮಾತು ಹೇಳಿದೆವು, ಅಪ್ಪೋರ ಯಶವಂತಿಗ ಗೋವಾ ತಿರುಗಾಡದ ಜಾತ್ರೆ ಆಗ್ಯದ್ರಿ, ಅವ ನನಗೆ ಒಂದು ಕಾರ್ಯಕ್ರಮ ಬಂದ್ರೆ ಮೂರು ಕಾರ್ಯಕ್ರಮ ಕೊಡ್ರಿ ಅಂದೆವು. ಮೊದಲು ಹೇಳ್ಬೇಕಿಲ್ಲ ಅಂದ್ರು, ಮೊದಲಲ್ಲಿ ಹೇಳ್ಬೇಕಿಲ್ಲ ಅಂದ್ರು. ಅಪ್ಪೋರ ನೋಡ್ರಿ ಅಂತ ಅದು ಅದ್ರಾಗ ಮಿಲಿಟರಿ ಒಳಗಿದ್ದವ್ರು ವರ್ಕ್ ಮಾಡೋರು ಯಾರಿಗೆ ಅದ್ರ ಮಿಲಿಟರಿ ಡಿಪಾರ್ಟ್ಮೆಂಟ್ ಒಳಗೆ ಹೇಳಿದ ಒಂದೇ ತಿಂಗಳದಾಗ, ಹೇಳಿದ ಒಂದೇ ತಿಂಗಳದಾಗ ನಾನು ಯಶವಂತನ ಹೆಂಡತಿನ ಆ ಎರಡು ಒಟ್ಟ ಕರ್ನಾಟಕದ ಮೂರೇ ಕಡೆ, ಒಂದು ಬೆಂಗಳೂರ, ಬೀದರ ಮತ್ತು ಬೆಳಗಾವ್, ಇವು ಮೂರೊಳಗೆ ಯಾವ್ದೋ ಒಂದು ಕೇಳಿದ್ರು. ಬೆಳಗಾವಿ ಇಲ್ರಿಪ್ಪ, ಎಲ್ಲ ಕಡೆ ತಿರ್ಗಾಡಕ್ಕೆ ಅವಕಾಶ ಆಗ್ತದೆ ಅಂದ್ರೆ ಗೋವಾದಾಗಿದ್ದ ಹೆಣ್ಮಗಳನ್ನ ಬೆಳಗಾವದ ನೌಕರಿಗೆ ತಂದವರು ಪರಮ ಪೂಜ್ಯ ಮುಗಳಖೋಡದ ಅಪ್ಪನವರಿಗೆ ಮತ್ತೊಮ್ಮೆ ಧನ್ಯವಾದದ ಚಪ್ಪಾಳೆಯನ್ನು ತಟ್ಟಿ ಈಗ ಒಂದು ಹಾಡನ್ನು ಕೇಳೋಣ ಯಶವಂತನಿಂದ.
ಎಲ್ಲ ಲಿಂಗೇಶ ಬಾರಯ್ಯ ಶರಣ, ಶಿವಲೀಲಾವೇಶ ತೋರಯ್ಯ ಶರಣ, ಮಾಡುವೆ ನಿಮ್ಮ ಸ್ಮರಣ, ಇರಲಿ ಅಂತಃಕರಣ. ಎಲ್ಲ ಲಿಂಗೇಶ ಬಾರಯ್ಯ ಶರಣ, ಶಿವಲೀಲಾವೇಶ ತೋರಯ್ಯ ಕರುಣ, ಮಾಡುವೆ ನಿಮ್ಮ ಸ್ಮರಣ, ಇರಲಿ ಅಂತಃಕರಣ, ಮಾಡುವೆ ನಿಮ್ಮ ಸ್ಮರಣ, ಇರಲಿ ಅಂತಃಕರಣ.
ಕನ್ನೆ ಮೆರಗಿಯಲ್ಲಿ ಜನಿಸಿ, ಮುಗುಳ ಕೋಣದಲ್ಲಿ ನೆಲೆಸಿ. ಕನ್ನೆ ಮೆರಗಿಯಲ್ಲಿ ಜನಿಸಿ, ಮುಗುಳ ಕೋಣದಲ್ಲಿ ನೆಲೆಸಿ, ಜ್ಞಾನದ ಹೊಳೆಯ ಹರಿಸಿ, ನೀ ಮೆರಗಿ ದೇವ ನೆನೆಸಿ, ನೀ ಮೆರಗಿ ದೇವ ನೆನೆಸಿ, ನೀ ಮೆರಗಿ ದೇವ ನೆನೆಸಿ. ಎಲ್ಲ ಲಿಂಗೇಶ ಬಾರಯ್ಯ ಶರಣ, ಶಿವಲೀಲಾವೇಶ ತೋರಯ್ಯ ಕರುಣ. ಹೀನ ಸಂಸಾರ ತ್ಯಜಿಸಿ, ಸಿದ್ಧಲಿಂಗನ ನಾಮವ ಭಜಿಸಿ. ಹೀನ ಸಂಸಾರ ತ್ಯಜಿಸಿ, ಸಿದ್ಧಲಿಂಗನ ನಾಮವ ಭಜಿಸಿ. ಭೋಗ ಭಾಗ್ಯ ದೂರವಿರಿಸಿ, ಭೋಗ ಭಾಗ್ಯ ದೂರವಿರಿಸಿ, ವೈರಾಗ್ಯ ನಿಧಿಯೆಂದೆನಿಸಿ, ವೈರಾಗ್ಯ ನಿಧಿಯೆಂದೆನಿಸಿ, ವೈರಾಗ್ಯ ನಿಧಿಯೆಂದೆನಿಸಿ. ಎಲ್ಲ ಲಿಂಗೇಶ ಬಾರಯ್ಯ ಶರಣ. ಜಗವೆಲ್ಲ ಭಕ್ತಿಯ ಹಾಸಿ, ಮ್ಯಾಲೆ ಮಾಡಿದೆ ಮುಕ್ತಿಯ ರಾಶಿ. ಜಗವೆಲ್ಲ ಭಕ್ತಿಯ ಹಾಸಿ, ಮ್ಯಾಲೆ ಮಾಡಿದೆ ಮುಕ್ತಿಯ ರಾಶಿ. ಬೇಡಿದವರಿಗೆ ಕೊಟ್ಟಿದಿ ಸೋಸಿ, ಬೇಡಿದವರಿಗೆ ಕೊಟ್ಟಿದಿ ಸೋಸಿ. ಜಿಡಗಿ ಕಂದ ಕರೆದ ನೆನೆಸಿ, ಜಿಡಗಿ ಕಂದ ಕರೆದ ನೆನೆಸಿ, ಜಿಡಗಿ ಕಂದ ಕರೆದ ನೆನೆಸಿ. ಎಲ್ಲ ಲಿಂಗೇಶ ಬಾರಯ್ಯ ಶರಣ, ಶಿವಲೀಲಾವೇಶ ತೋರಯ್ಯ ಕರುಣ. ಮಾಡುವೆ ನಿಮ್ಮ ಸ್ಮರಣ ಇರಲಿ, ಮಾಡುವೆ ನಿಮ್ಮ ಸ್ಮರಣ ಇರಲಿ ಅಂತ ಕರುಣ. ಎಲ್ಲ ಲಿಂಗೇಶ ಬಾರಯ್ಯ ಶರಣ, ಬಾರಯ್ಯ ಶರಣ, ಬಾರಯ್ಯ ಶರಣ. ಶಿವ ಸಾಂಬ ಜಯ ನಮಃ. ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಸದ್ಗುರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಏಳು ಕೋಟಿ ಎಲ್ಲ ಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ. ಲಿಂಗೇಶ್ವರ ಮಹಾರಾಜ್ ಕಿ ಜೈ. ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ಪ್ರಾರ್ಥನೆಯನ್ನ ಹಾಡಿದ ಯಶವಂತ ಬಡಗೇರ ಹಾಗೂ ರಾಜು ಕಟ್ಟಿಸಂಗಾವಿ ಇವರಿಗೆ ಧನ್ಯವಾದ. ಯಾಕಾಯವ ನೀವು ಜೈನು ಅನ್ನವಲ್ರಿಲ್ಲ, ಯಾಕೆ ನಮ್ಮನ್ನ ಬಯಕಿರಿ, ಇಷ್ಟತ್ರ ಹೊರಗೆ ನಿಂದ್ರಿಸಿರಿ ಅಂತ. ಇರ್ಲಮ್ಮ, ಈಗಾಗಲೇ ನಿಮ್ಗೆಲ್ಲರಿಗೆ ಪ್ರಸಾದ ನೀಡ್ಯಾರ. ಆದ್ರೆ ಅನಿವಾರ್ಯ ಬದುಕು ಏನಿತ್ತು ಅಂತಂದ್ರೆ ಅಪೋರ್ ಇವತ್ತ ಸಾಯಂಕಾಲ ಬೇರೆ ಕಡೆ ಕಾರ್ಯಕ್ರಮ ಇರುವುದರಿಂದ ಈ ವೇದಿಕೆಗೆ ದಯಮಾಡಿಸಿದ್ದಾರೆ. ದಯವಿಟ್ಟು ಒಂದು 10 ನಿಮಿಷ, 10 ನಿಮಿಷ ಅದು ನೀಡಿದ್ರು ಸಹಿತ ತಾವೆಲ್ಲ ಸಹಕಾರ ಮಾಡ್ರಿ ಅಂತ. ಯಾಕೆ ಈ ಕಡೆ ಆಶೀರ್ವಚನ ನಡೀತದೆ, ಈ ಕಡೆ ಪ್ರಸಾದ ನಡೆಯೋದು ಚಲೋ ಅಲ್ರಿ. ಅದಕ್ಕೆ ಇಂಥ ಯೋಗ ನಿಮಗೆ ಸಿಕ್ಕದಂದ್ರೆ ನೀವು ಪುಣ್ಯನ ಮೂರನೇ ಪಂಕ್ತಿಯಾಗ ನೀವು ಹೊತ್ತಾಗಿದ್ದಕ್ಕೆ ಕಾಯ್ದ್ರೆ ಹಿಂಗದ ನೋಡಿ. ಯಾವಾಗಲೂ ಗುರುಗಳ ಹತ್ರ ಕಾಯ್ದ್ರು ಲಾಭನ ನುಕ್ಸಾನ್ ಅನ್ನೋ ಮಾತಿಲ್ಲ. ಅದಕ್ಕೆ ಈಗ ಪೂಜ್ಯರಿಗೆ ಗೌರವ ಸಮರ್ಪಣೆಯನ್ನ ಶ್ರೀಮಠದ ಪರಮ ಪೂಜ್ಯರಿಂದ.
ಸಾಂಬ ಜಯ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಗುರುವೇ ಮುರುಘೇಂದ್ರ ನಿಮಗೆ ವಂದನೆ ಸಾಷ್ಟಾಂಗ. ಶ್ರೀ ಗುರುವೇ ಮುರುಘೇಂದ್ರ ನಿಮಗೆ ವಂದನೆ ಶಿರಸಾಷ್ಟಾಂಗ ಶಿರಸಾಂಗ ದರ್ಪಣೆ. ಶ್ರೀ ಗುರುವೇ ಮುರುಘೇಂದ್ರ ನಿಮಗೆ ವಂದನೆ, ಸಮರ್ಥ ನಿನಗೆ ಶಿರಸಾಷ್ಟಾಂಗ ದರ್ಪಣೆ. ಶಿವ ಸಾಂಬ ಜಯ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ.
ಈಗ ಪರಮ ಪೂಜ್ಯ ದಿವ್ಯ ಭವ್ಯ ಭವ್ಯ ಪರಂಪರೆಯ ರೂಹಾರಿಗಳು ಪರಮ ಪೂಜ್ಯ ಮಾತೃ ಮಮತೆಯ ಡಾಕ್ಟರ್ ಮುರುಘರಾಜೇಂದ್ರ ಯೋಗಿಗಳವರಿಂದ ಆಶೀರ್ವಚನ.
ಪ್ರಾತಸ್ಮರಣೀಯರಾದ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರನ್ನ, ಪೂಜ್ಯ ಚನ್ನವೀರ ಶಿವಯೋಗಿಗಳನ್ನ ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ ಸಕಲ ಜೀವಾತ್ಮರಿಗೆ ಯಶಸ್ಸನ್ನೇ ಬಯಸಿದ ಎನ್ನ ಆರಾಧ್ಯ ಗುರುಗಳಾಗಿರುವಂಥ ಲಿಂಗೈಕ್ಯ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರಪ್ಪಗಳ ಪವಿತ್ರವಾಗಿರುವಂತಹ ಪದ್ಮಪಾದಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದು ಕಲಬುರಗಿ ನಗರದ ಮುತ್ಯಾನ್ ಬಬ್ಲಾದ್ ಶ್ರೀಮಠದ ಶಾಖಾ ಮಠವಾಗಿರುವಂಥ ಚೆನ್ನವೀರ ಮಹಾಶಿವಯೋಗಿಗಳವರ ಮಹಾಮಠದಲ್ಲಿ ಹಮ್ಮಿಕೊಂಡಿರುವಂತಹ ಶ್ರಾವಣ ಮಾಸದ ಪ್ರಯುಕ್ತವಾಗಿ ಒಂದು ತಿಂಗಳ ಪರ್ಯಂತರವಾಗಿ ಮುಗಳಖೋಡದ ಸದ್ಗುರು ಯಲ್ಲಾಲಿಂಗ ಮಹಾಪ್ರಭುಗಳ ಮಹಾಪುರಾಣವನ್ನ ನಡೆಸಿಕೊಂಡು ಬಂದು ಮೂರ್ನಾಲ್ಕು ದಿವಸಗಳ ವಿಶೇಷ ಸಮಾರಂಭವನ್ನು ಆಯೋಜನೆ ಮಾಡಿ ಇವತ್ತು ಮಹಾ ವಿಶೇಷ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಈ ಮಠದ ಮಠಾಧ್ಯಕ್ಷರು, ಆತ್ಮೀಯರು, ಸರಳ ಸ್ವಭಾವದ ಸಂತರಾಗಿರುವಂತಹ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಗುರುಪಾದಲಿಂಗ ಮಹಾಶಿವಯೋಗಿಗಳಲ್ಲಿ ಭಕ್ತಿಯ ಶರಣುಗಳನ್ನು ಸಮರ್ಪಿಸಿ, ನಿಮ್ಮೆಲ್ಲರಿಗೆ ಒಂದು ತಿಂಗಳ ಪರ್ಯಂತರವಾಗಿ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರ ಮಹಾಪುರಾಣವನ್ನ ನಿಮ್ಮೆಲ್ಲರ ಮನ ಮುಟ್ಟುವ ಹಾಗೆ ಆತ್ಮೀಯ ಶಾಸ್ತ್ರಿಗಳು, ಸರಳ ಹೃದಯದ ವಾಕ್ಯಪಟುಗಳು ಆಗಿರುವಂತಹ ಪಂಡಿತ್ ಮಡಿವಾಳಯ್ಯ ಶಾಸ್ತ್ರಿಗಳು ಜೇನಟಿಗಿಯವರಲ್ಲಿ, ಭಕ್ತಿ ಸಂಗೀತ ಸೇವೆಯನ್ನ ಸಮರ್ಪಣೆ ಮಾಡಿರುವಂತಹ ಯಶವಂತ್ ಬಡಿಗೇರವರಲ್ಲಿ, ರಾಜಶೇಖರ್ ಕಟ್ಟಿಸಿಂಗಾವಿಯವರಲ್ಲಿ, ಈ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಲ್ಲಿ, ಈ ಸಮಾರಂಭದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಆಗಮಿಸಿ ಗುರುವಿನ ಪುಣ್ಯ ತಾಣದಲ್ಲಿ ಉಡಿಯನ್ನ ತುಂಬಿಕೊಂಡು ಆಶೀರ್ವಾದವನ್ನ ಪಡೆದಿರುವಂತಹ ಎಲ್ಲ ತಾಯಿಯಂದಿರಲ್ಲಿ, ಈ ಸಮಾರಂಭಕ್ಕೆ ಸಾಕ್ಷಿಯಾಗಿರುವಂತಹ ಸಮಸ್ತ ಶರಣ ತಂದೆ ತಾಯಿಗಳೇ, ನಿಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿ. ವಿಶೇಷವಾದಂತ ಈ ಪುಣ್ಯ ಭೂಮಿಯಲ್ಲಿ ಸದ್ಗುರು ಚನ್ನವೀರ ಶಿವಯೋಗಿಗಳವರ ಮೂರ್ತಿ ಪ್ರತಿಷ್ಠಾಪನೆ, ಮುತ್ತೈದೆಯರಿಗೆ ಉಡಿ ತುಂಬುವಂತ ಈ ಶ್ರೇಷ್ಠವಾದಂತಹ ಸಮಾರಂಭ ಮುತ್ಯಾನ್ ಬಬ್ಲಾದಿನ ಈ ಶಾಖಾ ಮಠದಲ್ಲಿ ಹಮ್ಮಿಕೊಂಡಿರುವಂಥದ್ದು ನಿಜವಾಗಿಯೂ ಕೂಡ ಬಹಳ ಸಂತೋಷವನ್ನ ತಂದಿರುವಂಥದ್ದು. ಬಹುಶಃ ಈ ಮಂಟಪದಲ್ಲಿ ಕುಂತಿರುವಂತ ಎಲ್ಲ ತಾಯಿಯಂದಿರು ದಂಡಿಯನ್ನ ಧರಿಸಿಕೊಂಡು ನೀವೆಲ್ಲರೂ ಅತ್ಯಂತ ಭಕ್ತಿಯಿಂದ ಈ ಗುರುಸ್ಥಾನದಲ್ಲಿ ಗುರು ಕೃಪೆ ಅನ್ನುವಂಥ ಉಡಿಯನ್ನ ತುಂಬಿಕೊಂಡು ಇಲ್ಲಿ ಕುಂತಿರುವಂತ ಈ ದೃಶ್ಯವನ್ನ ನೋಡಿದಾಗ ಏನ್ ಅನಿಸ್ತದೆ ಅಂತ ಕೇಳಿದ್ರೆ, ಇಲ್ಲಿ ಕುಂತಂತವ್ರು ಯಾರು ಕೂಡ ಮಾನವರ ಸ್ವರೂಪವನ್ನ ನನಗೆ ಕಾಣ್ತಾ ಇಲ್ಲ. ಇಲ್ಲಿ ಕುಂತಿರುವಂತವ್ರು ಎಲ್ಲರೂ ಲಕ್ಷ್ಮೀ ಸ್ವರೂಪದಲ್ಲಿ ಇವತ್ತು ಎಲ್ಲರೂ ಕಂಗೊಳಿಸ್ತಕ್ಕಂಥವ್ರು. ಚನ್ನವೀರ ಶಿವಯೋಗಿಗಳು ದೇವಿಯನ್ನ ಪ್ರತ್ಯಕ್ಷವನ್ನ ಮಾಡಿಕೊಂಡಂಥವ್ರು. ದೇವಿಯನ್ನ ನಿರಂತರವಾಗಿ ಆರಾಧನೆಯನ್ನ ಮಾಡಿ ಆ ದೇವಿಯ ಸಂಪೂರ್ಣವಾಗಿರುವಂತಹ ಶಕ್ತಿಯನ್ನ ತಾವು ಪಡೆದುಕೊಂಡು ಲಕ್ಷಾಂತರ ಭಕ್ತರಿಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಒಂದು ಇತಿಹಾಸದ ಮಠ ಯಾವುದಾದ್ರೂ ಇದ್ರೆ ಅದು ಮುತ್ಯಾನ ಬಬಲಾದ ಮಠ ಅನ್ನುವಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳ್ತೇನೆ. ಬಹುಶಃ ನಾನೇನು ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಈಗಾಗಲೇ ಎಲ್ಲರ ತಟ್ಟೆಯಲ್ಲಿ ಪ್ರಸಾದವನ್ನ ಇಟ್ಟಿದ್ದಾರೆ. ನೀವು ಪ್ರಸಾದವನ್ನ ಮಾಡಬೇಕಾದಂತ ಸಮಯದಲ್ಲಿ ನಾನು ಬಂದಿರುವಂಥದ್ದು. ಬಹುಶಃ ನಾನು ಇವತ್ತು ಸಾಯಂಕಾಲ ಸಮಯದಲ್ಲಿ ಈ ಮಹಾಮಠದ ಕಾರ್ಯಕ್ರಮಕ್ಕೆ ನಾನು ಬರಬೇಕಾಗಿತ್ತು. ನಾನು ಕಾರಣಾಂತರಗಳಿಂದ ನಾನು ಇವತ್ತು ಬೆಂಗಳೂರಿಗೆ ಹೋಗ್ತಕ್ಕಂಥ ಒಂದು ಕಾರ್ಯಕ್ರಮ ನಿಗದಿ ಆಗಿರೋದ್ರಿಂದ ಪೂಜ್ಯರಿಗೆ ಫೋನ್ ಮುಖಾಂತರ ಮಾತಾಡಿದ್ರೆ ಅವ್ರು ಹೇಳಿದ್ರು, ಸಾಯಂಕಾಲ ಆಗದೆ ಇದ್ರು ಕೂಡ ಮಧ್ಯಾಹ್ನದ ಸಮಯದಲ್ಲಿ ಎಲ್ಲ ತಾಯಂದಿರಿಗೆ ಉಡಿ ತುಂಬತಕ್ಕಂಥ ಕಾರ್ಯಕ್ರಮ, ಪೂಜ್ಯ ಗುರುಗಳ ಒಂದು ಮೂರ್ತಿ ಪ್ರತಿಷ್ಠಾಪನೆ ಇದೆ, ಅದಕ್ಕೆ ತಾವು ಬರಬೇಕು ಅಂತಂದಾಗ ಬಹಳಷ್ಟು ಸಂತೋಷದಿಂದ ಇಲ್ಲಿ ನಾನು ಈ ಮಠಕ್ಕೆ ಬಂದು ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಮುತ್ಯಾನ ಬಬ್ಲಾದ ಮಠಕ್ಕೂ ಜಿರ್ಗಾ ಮಠಕ್ಕೂ ಒಂದು ಅವಿನಾಭಾವ ಸಂಬಂಧ ಇರುವಂತ ಮಠ.
ಯಾಕಂದ್ರೆ ಮುತ್ಯಾನ್ ಬಬ್ಲಾದ ಹಿರಿಯ ಪೂಜ್ಯರು ಚನ್ನವೀರ ಶಿವಯೋಗಿಗಳಿದ್ದಂಥ ಸಂದರ್ಭದಲ್ಲಿ ಸಿದ್ದರಾಮ ಶಿವಯೋಗಿಗಳಿಗೆ ಕಾಕಾ ಅಂತ ಕರೀತಿದ್ರಂತೆ. ಏ ನಮ್ ಕಾಕಾ ಬಂದ ಕರಿ ಅಂತ. ಅಂದ್ರೆ ಒಂದು ತಂದೆ ಮಗುವಿನ ಸಂಬಂಧ, ಕಾಕಾ ಮಗುವಿನ ಸಂಬಂಧ ಎಷ್ಟು ಶ್ರೇಷ್ಠವಾಗಿರುವಂತ ಸಂಬಂಧ ಇದೆ. ಮುತ್ಯಾನ್ ಬಬ್ಲಾದ ಮಠಕ್ಕೂ ಜಿಡ್ಗಾ ಮಠಕ್ಕೂ ಅಂತ ಅವಿನಾಭಾವ ಸಂಬಂಧ ಇರ್ತಕ್ಕಂಥ ಏಕೈಕ ಮಠಗಳು ಅಂತಂದ್ರೆ ಒಂದೇ ನಾಣ್ಯದ ಎರಡು ಮುಖ ಅಂದ್ರೆ ಅದು ಜಿಡ್ಗಾ ಮಠ ಮತ್ತು ಮುತ್ಯಾನ್ ಬಬ್ಲಾದ ಮಠ ಅನ್ನುವಂಥದ್ದು. ಅಂತ ಪರಮ ಪೂಜ್ಯರು ಇವತ್ತು ಗುರುಪಾದಲಿಂಗ ಮಹಾಸ್ವಾಮಿಗಳು ಬಹಳ ಸರಳ ಸ್ವಭಾವದ ಪರಮ ಪೂಜ್ಯರು. ಬಹುಶಃ ನಾನು ಅವರ ಆ ಮೌನ ಮತ್ತು ಅವರ ಆ ಸ್ವಭಾವದಲ್ಲಿ ಬಂದಂತ ಭಕ್ತರಿಗೆ ಎಲ್ಲರಿಗೂ ಪ್ರಸನ್ನತೆಯ ಆಶೀರ್ವಾದ ಮಾಡ್ತಕ್ಕಂಥ ಪರಮ ಪೂಜ್ಯರು ಮೌನ ಯೋಗಿಯಾಗಿ ಇವತ್ತು ಸಮಾಜಕ್ಕೆ ಒಂದು ಆಶೀರ್ವಾದ ಮಾಡುವಂತ ಪರಮ ಪೂಜ್ಯರು. ಅಂತ ಪೂಜ್ಯರ ನೇತೃತ್ವದಲ್ಲಿ ಈ ಮಹಾಕಾರ್ಯವನ್ನು ನಡೆದಿರುವಂಥದ್ದು ಬಹಳ ಸಂತೋಷವನ್ನು ತಂದಿರುವಂಥದ್ದು. ಅದರ ಜೊತೆಗೆ ಒಂದು ತಿಂಗಳ ಪರ್ಯಂತರವಾಗಿ ಮುಗುಳಕೋಡದ ಯಲ್ಲಾಲಿಂಗ ಪ್ರಭುಗಳ ಮಹಾಪುರಾಣವನ್ನ ನಮ್ಮ ಮಡಿವಾಳಯ್ಯ ಶಾಸ್ತ್ರಿಗಳವರು, ಯಶವಂತ್ ಅವರು ಈ ಪುರಾಣ ಅಂತಂದ್ರೆ ಬಹುಶಃ ಒಬ್ಬೊಬ್ಬರಿಗೆ ಒಂದೊಂದು ಪುರಾಣ ಒಲ್ದಿರ್ತಾವ. ಒಬ್ಬೊಬ್ರು ಶರಣ ಬಸವೇಶ್ವರ ಪುರಾಣ ಹೇಳಲಿಕ್ಕೆ ಕೆಲವೊಬ್ಬರು ಬಹಳ ಪ್ರಸಿದ್ಧಿಯನ್ನ ಪಡೆದಿರುವಂಥದ್ದು, ದೇವಿ ಪುರಾಣ ಹೇಳುವಂಥದ್ದು ಕೆಲವರು ಪ್ರಸಿದ್ಧಿಯನ್ನ ಪಡೆದಿರುವಂಥದ್ದು. ಕಾರಣ ಏನು ಅಂದ್ರೆ ಆ ಪುರಾಣದಲ್ಲಿ ತಾವು ಕೂಡ ಒಂದಾಗಿ ಹೇಳುವಂತ ಒಂದು ಆ ಶ್ರೇಷ್ಠ ಭಾವನೆ ಭಕ್ತಿ ಏನಿದೆ ಅಂಥವರಿಗೆ ಮಾತ್ರ ಒಂದೊಂದು ಪುರಾಣವನ್ನ ಒಲಿದಿರುವಂಥದ್ದು. ಹಾಗಾಗಿ ಇವತ್ತು ಮುಗುಳಕೋಡದ ಯಲ್ಲಾಲಿಂಗ ಮಹಾರಾಜರ ಮಹಾಪುರಾಣ ಪಂಡಿತ್ ಪುಟ್ಟರಾಜ್ ಕವಿ ಗುರುಗಳು ಬರೆದಿರುವಂಥದ್ದು. ಆ ಪುರಾಣವನ್ನ ಇವತ್ತು ಯಾರಿಗಾದ್ರೂ ಒಲ್ದಿದೆ ಅಂತಂದ್ರೆ ನಮ್ಮ ಮಡಿವಾಳಯ್ಯ ಶಾಸ್ತ್ರಿಗಳವರಿಗೆ ಒಲ್ದಿದೆ. ಎಷ್ಟು ಚಂದ ಹೇಳ್ತಾರೆ ಅಂತಂದ್ರೆ ನೀರ್ ಕುಡ್ದಷ್ಟು ಸರಳವಾಗಿ ಆ ಪುರಾಣವನ್ನ ಹೇಳ್ತಾರೆ. ಕಾರಣ ಏನು ಅಂದ್ರೆ ಆ ಪುರಾಣದ ಮೇಲೆ ಅಷ್ಟು ಶ್ರದ್ಧೆ, ಭಕ್ತಿ, ನಂಬಿಕೆ, ವಿಶ್ವಾಸವನ್ನ ಇಟ್ಕೊಂಡು ಹೇಳುವಂಥದ್ದು ಏನಿದೆಯಲ್ಲ ಅದು ನಿಜವಾಗಿಯೂ ಕೂಡ ಬಹಳ ಒಬ್ಬ ಕಲಾವಿದನನ್ನ ಒಂದು ಚೈತನ್ಯ ಶಕ್ತಿ ತುಂಬತಕ್ಕಂತ ಆ ಒಂದು ಸ್ವಭಾವ ಏನಿದೆ ಅದು ನಮ್ಮ ಮಡಿವಾಳಯ್ಯ ಶಾಸ್ತ್ರಿಗಳಲ್ಲಿ ನಾವು ಕಾಣಬೇಕಾಗ್ತದೆ. ಅದರ ಜೊತೆಗೆ ನಮ್ಮ ಯಶವಂತ್ ಕೂಡ ಬಹಳ ಅದ್ಭುತವಾಗಿ ಹಾಡ್ತಾರೆ. ನಾನು ಬಹುಶಃ ಕಲಾವಿದರಲ್ಲಿ ಬಹಳ ಜನ ಕಲಾವಿದರು ಹಾಡ್ತಕ್ಕಂಥದ್ದು ನಮ್ಮ ಮಹಾಮಠದ ಕಾರ್ಯಕ್ರಮಕ್ಕೆ ವಿಜಯ್ ಪ್ರಕಾಶ್ ಅವರು, RS ಕೃಷ್ಣ ಅವರು, ಅನೇಕ ಜನ ಬಂದು ಹೋದ್ರು. ಅವರೆಲ್ಲರ ಸಂಗೀತದಕ್ಕಿಂತನೂ ನನಗೆ ಹೆಚ್ಚಿನ ಸಂಗೀತ ಮನಸ್ಸಿಗೆ ತಟ್ಟಿರುವಂಥದ್ದು ಯಾವುದು ಅಂದ್ರೆ ಅದು ನಮ್ಮ ಯಶವಂತನ. ಬಹಳ ಅದ್ಭುತವಾಗಿ ಹಾಡ್ತಾರೆ. ಅಂತ ಒಂದು ನಮ್ಮ ಮಡಿವಾಳಯ್ಯ ಶಾಸ್ತ್ರಿಗಳವರು ನಾವು ಹೇಳಿರ್ತಕ್ಕಂಥದ್ದು ಅವರ ಶ್ರೀಮತಿಯವರಿಗೆ ಗೋವಾದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಬೆಳಗಾವಿಗೆ ತರ್ತಕ್ಕಂಥದ್ದು. ನಿಜವಾಗಿಯೂ ಕೂಡ ಅವರ ಸ್ವಭಾವ, ಅವರ ಮಾತೃ ಹೃದಯವನ್ನು ನೋಡಿದ್ರೆ ನಿಜವಾಗಿಯೂ ಕೂಡ ಆ ಕಲಾವಿದರಿಗೆ ಇನ್ನೂ ಮುಂದೆ ಬಹಳ ದೊಡ್ಡ ಭವಿಷ್ಯ ಇದೆ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ, ತಾಯಿಯಂದಿರು ಎಲ್ಲರೂ ಉಡಿಯನ್ನ ತುಂಬಿಕೊಂಡಿದ್ದೀರಿ. ಅನೇಕ ಕಡೆ ನಿಮಗೆ ಉಡಿಯನ್ನ ತುಂಬಿಸ್ಕೊಳ್ಳಿ ಕರೀತಾರೆ. ನೀವು ಬೇರೆ ಬೇರೆ ಉಡಿಯನ್ನ ಹತ್ರ ಹೋಗಿ ಉಡಿಯನ್ನ ತುಂಬಿಸ್ಕೊಂಡು ಬರ್ತೀರಿ. ಆ ಉಡಿ ತುಂಬಿಸ್ಕೊಂಡು ಬರೋದೇ ಬೇರೆ, ಇವತ್ತು ಈ ಗುರುಸ್ಥಾನದಲ್ಲಿ ಉಡಿ ತುಂಬಿಸ್ಕೊಳ್ಳೋದೇ ಬೇರೆ. ಅಲ್ಲಿ ಬರೇ ನಿಮಗೆ ಹಣ್ಣು, ತಾಂಬೂಲವನ್ನ ಕೊಟ್ಟು ಉಡಿಯನ್ನ ತುಂಬುತ್ತಾರೆ. ಇಲ್ಲಿ ಗುರುಪಾದಲಿಂಗ ಶಿವಯೋಗಿಗಳ ನೇತೃತ್ವದಲ್ಲಿ ಚನ್ನವೀರ ಶಿವಯೋಗಿಗಳ ಆಶೀರ್ವಾದ ಅನ್ನುವಂಥದ್ದು ಉಡಿಯನ್ನ ತುಂಬಿಕೊಂಡು ಹೋಗ್ಬೇಕಾಗಿದೆ. ಇಂಥ ಶ್ರೇಷ್ಠವಾದಂತ ಕಾರ್ಯಕ್ರಮ ನಮ್ಮ ಮಡಿವಾಳ ಶಾಸ್ತ್ರಿಗಳು ಹೇಳ್ತಿದ್ರು, 1008 ಮಂದಿ ಅನ್ಕೊಂಡಿದ್ದೀವಿ, 1600 ಮಂದಿ ಆಗಿದೆ ಅಂತ. ಯಾಕಂದ್ರೆ ಅದು ಯಾರಿಗೆ ಪುಣ್ಯ ಇರ್ತದೆ ಅಂಥವರಿಗೆ ಮಾತ್ರ ಇಂಥ ಪುಣ್ಯ ಭೂಮಿ ಅವಕಾಶವನ್ನ ಕೊಡ್ತದೆ. ತಾವೆಲ್ಲರೂ ಇವತ್ತು ಈ ಪುಣ್ಯ ಭೂಮಿಯಲ್ಲಿ ಬಂದು ಒಂದು ಉಡಿಯನ್ನ ತುಂಬತಕ್ಕಂಥ ಒಂದು ವಿಶೇಷವಾದಂಥ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದೀರಿ. ಇಲ್ಲಿ ಉಡಿಯನ್ನ ತುಂಬಿಕೊಂಡಿರ್ತಕ್ಕಂಥ ಎಲ್ಲ ಮುತ್ತೈದೆಯರಿಗೆ ಆ ಚನ್ನವೀರ ಶಿವಯೋಗಿಗಳು ನಿಮ್ಮೆಲ್ಲರಿಗೂ ನೂರು ಕಾಲ ಮಾಂಗಲ್ಯವತಿಯಾಗಿ ಬಾಳುವಂತ ಆಶೀರ್ವಾದ ಭಗವಂತ ಮಾಡಲಿ. ನಿಮ್ಮೆಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನ ಕೊಟ್ಟು ಕಾಪಾಡಲಿ. ಈ ಒಂದು ಕಾರ್ಯಕ್ರಮವನ್ನ ನೋಡಿದಾಗ ಬಹಳ ಸಂತೋಷ ಅನಿಸ್ತು. ಮುಗುಳ್ಕೋಟ್ ಮಠ, ಜಿಡ್ಗಾ ಮಠ, ಬಬಲಾದಿ ಮಠ ಇವೆಲ್ಲನೂ ಕೂಡ ಒಂದೇ ಪರಂಪರೆಯಲ್ಲಿ ಇರ್ತಕ್ಕಂಥ ಮಠ. ನಮ್ಮ ಬಬಲಾದ ಸುತ್ತಮುತ್ತಲೂ ಕೂಡ ಜಿಡ್ಗಾಕ್ ಬರ್ತಕ್ಕಂಥ ಭಕ್ತರು ಬಹಳ ಇದ್ದಾರೆ. ತುಳಸಿವಾಡಿ ಅಲ್ಲೆಲ್ಲನೂ ಕೂಡ ನಮ್ಮ ಭಕ್ತರು ನಮಗೆ ಏನ್ ಮಾಡ್ತಾರೆ ಅದು ಮತ್ತೆ ಬಬಲಾದ ಮಠದ ಪೂಜ್ಯರಿಗೆ ಮಾಡ್ತಾರೆ. ಕಾರಣ ಏನಂದ್ರೆ ಎರಡು ಮಠ ಒಂದೇ ಅನ್ನುವಂಥ ಭಾವನೆಯಲ್ಲಿ ಇರುವಂಥದ್ದು. ಹಾಗಾಗಿ ಇಂಥ ಒಂದು ಶ್ರೇಷ್ಠ ಸಂಬಂಧ ಇರ್ತಕ್ಕಂಥ ಈ ಮಠಕ್ಕೆ ಬಂದು ಬಹಳ ಸಂತೋಷ ಆಯಿತು. ನಿಮ್ಮೆಲ್ಲರಿಗೂ ಆ ಗುರುಗಳ ಆಶೀರ್ವಾದದ ಶ್ರೀರಕ್ಷೆ ಸದಾಕಾಲ ಇರಲಿ. ಬರುವಂಥ ದಿನದಲ್ಲಿ ಒಳ್ಳೆ ಮಳೆ, ಬೆಳೆ, ಬೆಳೆಗೆ ತಕ್ಕ ಬೆಲೆ ಸಿಕ್ಕು ನಮ್ಮೆಲ್ಲ ರೈತರಿಗೆ ಒಳ್ಳೆ ಬಾಳು ಬೆಳಗಲಿ ಅನ್ನುವಂಥ ಶುಭ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಕೋರಿ, ಪರಮ ಪೂಜ್ಯರಿಗೆ ಮತ್ತೊಂದು ಸಲ ಈ ಸಮಾರಂಭದ ಮುಖಾಂತರ ಶರಣುಗಳನ್ನು ಸಮರ್ಪಣೆ ಮಾಡಿ ಆಗಮಿಸಿರುವಂಥ ತಮ್ಮೆಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ನಮ್ಮ ನಾಡಿನ ಮಹಾಮಠದ ದಿವ್ಯ ಭವ್ಯ ಪರಂಪರೆಗೆ ರೂವಾರಿಗಳು, ಬಹುಶಃ ಮೂರು.